ಇದು ಡಿಶ್ ವಾಷರು ನಮ್ಮದು ಮೂರು ರ್ಯಾಕ್ ಇದ್ದಾವೆ. ಇದೊಂದು ಈ ಥರ ಅದು ತೋರಿಸ್ಬೇಕೋ ಬೇಡವೋ ಅಂತಲೂ ಗೊತ್ತಿಲ್ಲ. ಯಾಕೆ ಅಂದರೆ ಒಂದಷ್ಟು ಜನ ಓ ಎಲ್ಲ ತೋರಿಸ್ಕೊಳಕ್ಕೆ ಮಾಡ್ತಿದ್ದಾಳೆ, ಬೇರೆ ಏನು ಕೆಲಸ ಇಲ್ವಾ ಮಾಡೋದಕ್ಕೆ, ಯೂಸ್ ಆಗುವಂಥದ್ದು ಮಾಡಿ ಹಾಗೆ ಹಿಂಗೆ ಅಂದ್ಬಿಟ್ಟು ಒಂದಷ್ಟು ಜನ ಕಮೆಂಟ್ ಹಾಕ್ತಾರೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ.
ಹಾಯ್ ಫ್ರೆಂಡ್ಸ್,
gowdrahudugi Shobha YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವಾಗ ಇವತ್ತೇನಪ್ಪ ಅಂತ ಅಂದರೆ ನಾನು ಒಂದು ಸ್ವೀಟ್ ಬಿಸ್ಕೆಟ್ ರೆಸಿಪಿನ ಮಾಡ್ತಿದ್ದೀನಿ. ಅದ್ರ ಜೊತೆಗೆ ಸಂಜೆ ಚಿರುದು ಸ್ಕೂಲಲ್ಲಿ ಒಂದು ಕನ್ಸರ್ಟ್ ಇದೆ, ಸೊ ಆ ಪ್ರೋಗ್ರಾಮ್ಗೆ ಹೋಗಬೇಕು. ಸೊ ಇವಾಗ ಬಿಸ್ಕೆಟನ್ನು ಮಾಡಿ ಆದಮೇಲೆ ಆಮೇಲೆ chiru ಸ್ಕೂಲ್ಗೆ ಹೋಗೋಣ. ಸೊ ಬನ್ನಿ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಬಿಸ್ಕೆಟ್ ಮಾಡೋಣ ಬಂದಿರಾ?
ಬರ್ತಲ್ಲ ನಾವು ಇದು ಆಟ ಪೇಂಟ್ ಮಾಡ್ತೀವಿ.
ಏನು ಆಡ್ತಿದ್ದೀರಿ? ಹ್ಞೂ ಸರಿ, ಮಾಡ್ಕೊ ಆಟಾಡ್ರಿ ಆಯಿತಾ. ಅಷ್ಟರಲ್ಲಿ ನಾನು ಬಿಸ್ಕೆಟ್ ಮಾಡ್ತೀನಿ, ಆಮೇಲೆ ಸ್ಕೂಲ್ chiru ಸ್ಕೂಲ್ಗೆ ಹೋಗು.
ಬಿಸ್ಕೆಟ್ ಬೇಕಿದೆ
chiru, ನೀನು ಸ್ಕೂಲ್ಗೆ ಹೋಗ್ಬೇಕು ಗೊತ್ತಲ್ಲ?
ನಿಮ್ಗೆ ಗೊತ್ತು.
ಹ್ಞೂ
ಬಾ.
ಓಕೆ, ಇವಾಗ ಬಿಸ್ಕೆಟ್ ಮಾಡೋದಕ್ಕೆ ಫಸ್ಟು ಆಲ್ಮಂಡ್ ಫ್ಲೋರ್ ಬೇಕು, ಬಾದಾಮ್ ಪೌಡರು ಎರಡೂವರೆ ಕಪ್ಪಷ್ಟು, ಇದು ಅರ್ಧ ಕಪ್ಪು, ಇದು ಒಂದು ಕಪ್ಪು, ಎರಡೂವರೆ ಕಪ್ಪು ಆಲ್ಮಂಡ್ ಫ್ಲೋರ್ಗೆ ಇಲ್ಲಿ ನಾನು ಒಂದು ಐದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ಬೆಣ್ಣೆ ತೊಗೊಂಡಿದ್ದೀನಿ. ಕಪ್ ಅಳತೆಯಲ್ಲಿ ತೊಗೊಂಡ್ರೆ ಒಂದು ಒನ್ ಬೈ ತ್ರೀ ಕಪ್, ಅಂದರೆ ಒಂದು ಕಪ್ಪಲ್ಲಿ ಮೂರು ಭಾಗ ಮಾಡಿದ್ರೆ ಒಂದು ಭಾಗ ತೊಗೊಬೇಕು. ಸೊ ಇದನ್ನು ಇವಾಗ ಸ್ವಲ್ಪ ಬಿಸಿ ಮಾಡ್ಕೊಂಬಿಟ್ಟು ಹಾಕ್ಕೊತಿದ್ದೀನಿ, ಕರಗಿಸ್ಕೊಂಬಿಟ್ಟು. ಸೊ ಬೆಣ್ಣೆ ಕರಗಿಸ್ಕೊಂಬಿಟ್ಟು ಹಾಕ್ಕೊತಿದ್ದೀನಿ. ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಸ್ಪೂನಲ್ಲಿ ಬೇಕಂದರೆ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ, ನಾನು ಕೈಯಲ್ಲೇ ಮಾಡ್ತಿದ್ದೀನಿ. ಆಯಿತು, ಮಿಕ್ಸ್ ಮಾಡ್ಕೊಂಬಿಟ್ಟು ಇದಕ್ಕೆ ಒಂದು ಕಾಲು ಕಪ್ಪಷ್ಟು ಜೇನುತುಪ್ಪನ ಹಾಕ್ತಿದ್ದೀನಿ. ಸಕ್ಕರೆ ಎಲ್ಲ ಏನು ಯೂಸ್ ಮಾಡ್ತಿಲ್ಲ, ಜೇನುತುಪ್ಪ ಹಾಕ್ಕೊತಿದ್ದೀನಿ. ಸಕ್ಕರೆ ಯೂಸ್ ಮಾಡೋರಾದರೆ ಸಕ್ಕರೆನೂ ಹಾಕ್ಕೊಂಬಿಟ್ಟು ಮಾಡ್ಕೊಬೋದು. ಮತ್ತು ಒಂದು ಸ್ವಲ್ಪ ವೆನಿಲಾ ಎಸೆನ್ಸ್.
ವೆನಿಲ್ಲಾ ಎಸೆನ್ಸ್ ಇಲ್ಲ ಅಂದರೆ ಆಲ್ಮಂಡ್ ಎಸೆನ್ಸ್ ಇದ್ದರೆ ಅದನ್ನು ಯೂಸ್ ಮಾಡ್ಬೋದು. ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇಷ್ಟೇ, ಏನು ಇನ್ನೇನಿಲ್ಲ ಅಷ್ಟೇ. ಜಸ್ಟ್ ಒಂದು ಮೂರು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು. ಆಲ್ಮಂಡ್ ಫ್ಲೋರು, ಜೇನುತುಪ್ಪ, ಬೆಣ್ಣೆ. ನೋಡಿ, ಕಲಿಸ್ಕೊಂಡಾದಮೇಲೆ ಒಂದಿಷ್ಟು ದಪ್ಪ, ಇಷ್ಟೇ ಇಷ್ಟು ದಪ್ಪ ಉಂಡೆ ತೊಗೊಂಬಿಟ್ಟು ಮೆತ್ತಗೆ ಪ್ರೆಸ್ ಮಾಡ್ಕೊಬೇಕು. ಇಷ್ಟೇ. ಈ ಥರ ಒತ್ ಈ ಥರ ಒತ್ಕೊಂಬಿಟ್ಟು ಒಂದು ಬೇಕಿಂಗ್ ಟ್ರೇ ಮೇಲೆ ಬೇಕಿಂಗ್ ಶೀಟನ್ನು ಹಾಸ್ಕೊಂಡು ಇಟ್ಕೊಬೇಕು. ಈಸಿ, ತುಂಬ ಬೇಗ ಆಯ್ತದೆ. ಮಕ್ಕಳೆಲ್ಲರೂ ಇಷ್ಟಪಟ್ಟು ತಿಂತಾರೆ, ಮಾಡಿಕೊಡಿ. ಇವಾಗ ಬೇಸಿಗೆ ರಜಾ ಅಲ್ವಾ ಅಲ್ಲೆಲ್ಲ. ನಮಗೆ ಇಲ್ಲಿ ಇನ್ನೂ ಬೇಸಿಗೆ ರಜೆ ಶುರು ಆಗಿಲ್ಲ. ಇನ್ನು ಈ ಮಂತ್ ಫುಲ್ ಹೋಗಬೇಕು. ಮೇ ಮಂತ್ ಫುಲ್ ಹೋಗ್ತಾನೆ chiru ಸ್ಕೂಲಿಗೆ. ನೆಕ್ಸ್ಟ್ ಮಂತಿಂದ ರಜೆ ಶುರು ಆಗುತ್ತೆ. ಆ್ಯಕ್ಚುಲಿ ಇಲ್ಲಿ ಜೂನು ಜುಲೈ ರಜೆ ಇರುತ್ತೆ, ಅಲ್ಲಿ ಜೂನಿಗೆ ಶುರು ಆಗುತ್ತೆ ಸ್ಕೂಲು. ಅಲ್ಲೆಲ್ಲ ಫುಲ್ಲು ಟೆಂಪ್ರೇಚರ್ ಏನು ನಲ್ವತ್ತು ಡಿಗ್ರಿ ನಲ್ವತ್ತೈದು ಡಿಗ್ರಿ ಎಲ್ಲ ಹೋಗ್ತಿದೆ ಅಲ್ಲ. ನಾವು ಇಲ್ಲಿ ನ್ಯೂಸಲ್ಲಿ ನೋಡ್ತಿದ್ವಿ, ಫುಲ್ ಎಷ್ಟೊಂದು ಬಿಸಿಲು. ಇವಾಗ ಇಲ್ಲಿ ಶುರುವಾಗಿದೆ. ಇವಾಗ ನಮಗೆ ಇಲ್ಲಿ ಒಂದು ಇಪ್ಪತ್ತು ಡಿಗ್ರಿ ಇಪ್ಪತ್ತೆರಡು ಡಿಗ್ರಿ ಹಂಗೆ ಹೋಗ್ತಿದೆ. ನೈಟೆಲ್ಲ ಒಂದು ಹತ್ತು ಹನ್ನೆರಡು ಹದಿಮೂರು ಆ ಥರ ಇರುತ್ತೆ. ಇವಾಗ ನಮಗೆ ಇಲ್ಲಿ ಬೇಸಿಗೆ ಶುರುವಾಗ್ತಿದೆ. ಇಲ್ಲೂ ಹೋಗುತ್ತೆ ಆಲ್ಮೋಸ್ಟ್ ಒಂದು ಇಪ್ಪತ್ತೆಂಟು ಡಿಗ್ರಿ ಮೂವತ್ತು ಡಿಗ್ರಿ ತನಕನೂ ಹೋಗುತ್ತೆ ಇಲ್ಲೂ. ಅಂದರೆ ಅಲ್ಲಿ ಅಷ್ಟೇನು ಬರಲ್ಲ, ಫಾರ್ಟಿ ಫಾರ್ಟಿ ಫೈವ್ ಎಲ್ಲ ಏನು ಹೋಗಲ್ಲ. ಓಕೆ, ಚೆನ್ನಾಗಿರುತ್ತೆ ಇಲ್ಲಿ. chiru nikku ಇಬ್ಬರೂ ಅವ್ರ ಪಪ್ಪನ ಆಫೀಸ್ ರೂಮಲ್ಲಿ ಕುತ್ಕೊಂಡ್ಬಿಟ್ಟು ಪೇಂಟ್ ಮಾಡ್ತವ್ರೆ. ಇವಾಗ ಚಿರುದು ಸ್ಕೂಲ್ದು ಒಂದು ಕನ್ಸರ್ಟ್ ಇದೆ, ಹೋಗಬೇಕು. ಫೈವ್ ತರ್ಟಿಗೆ ಅಂತ ಹೇಳಿದ್ದಾರೆ. ಇವಾಗ ಇದೆಲ್ಲ ಮಾಡಿ ಮುಗಿಸ್ಬಿಟ್ಟು chiru ಸ್ಕೂಲ್ಗೆ ಹೋಗಿ ಬರೋಣ. ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಹ್ಞೂ ಚೆನ್ನಾಗಿದೆ. ಆಯಿತು. ಇವಾಗ ಇದನ್ನು ಓವನನ್ನು ತ್ರೀ ಫಿಫ್ಟಿ ಡಿಗ್ರಿ ಫ್ಯಾರನೀಟಲ್ಲಿ ಪ್ರೀ ಹೀಟ್ ಮಾಡ್ಕೊಂಬಿಟ್ಟು ಒಂದು ಹದಿಮೂರರಿಂದ ಹದಿನೈದು ನಿಮಿಷ ಬೇಯಿಸ್ಕೊಬೇಕು. ಅದು ಮೇಲ್ಗಡೆ ಸ್ವಲ್ಪ ಕಲರ್ ಬರುತ್ತೆ ನೋಡಿ, ಬ್ರೌನ್ ಕಲರು, ಅದು ನೋಡ್ಕೊಂಬಿಟ್ಟು ಒಂದು ಹನ್ನೆರಡರಿಂದ ಒಂದು ಹದಿನೈದು ನಿಮಿಷ ಹಂಗೆ ಬೇಯಿಸ್ಕೊಂಡ್ರೆ ಸಾಕು. ಇವಾಗ ಇದನ್ನು ಬೇಕಾಗೋದಕ್ಕೆ ಇಡ್ತಿದ್ದೀನಿ ನೋಡಿ. ತರ್ಟೀನ್ ಮಿನಿಟ್ಸ್ ಇಟ್ಟಿದ್ದೀನಿ ಬೇಯೋದಕ್ಕೆ.
ಇವು ಬಿಸ್ಕೆಟು ಬೇಕಾಗೋ ಅಷ್ಟರಲ್ಲಿ chiru ಮತ್ತು nikku ಏನು ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ನೋಡ್ಕೊಂಬರೋಣ ಬನ್ನಿ. ರೂಮಲ್ಲಿದ್ದಾರೆ ಕುಮಾರ್, ಆಫೀಸ್ ರೂಮಲ್ಲಿ ಇಬ್ಬರು. ಬನ್ನಿ chiru, Nikku.
S.
ಇಲ್ಲಿ ನೋಡಿ, chiru ಮತ್ತು nikku full Peppa Pig ಜೋಜ್ ಎಲ್ಲ ಬರ್ಕೊಂಬಿಟ್ಟು ಪೇಂಟ್ ಮಾಡ್ತವ್ರೆ. ಅವ್ರು ಬರ್ದಿರೋದೆಲ್ಲ ಪ್ರಿಂಟೌಟ್ ತಗೊಟ್ಟಿರೋದು ಕುಮಾರ್. nikku ಯಾರಿದು?
ಜೋಟಲ್ಲಿ ಡೈನೋಸರ್ ಇತ್ತು, ರಾರ ಅಂತಿದೆ.
chiru ಒಂದು ಇದು ಕೊಡು, ಪೆನ್ ಪೆನ್ ಇದು ಪೆನ್ಸಿಲ್ ಯಾರು ಕೊಡು,
ರಾರಾ ಅಂತ ಇದ್ದ.
ಹ್ಮ್ ಹಾ ಪೆನ್ಸಿಲ್.
ಪೆನ್ಸಿಲ್ ಯಾರು ಕೊಡಿ.
chiru, ನೀನೇನು ಮಾಡ್ತಿದ್ದೆ?
Peppa Pig pencil ಇಲ್ಲಿ.
ಪೆಪ್ಪಾ ಪಿಗ್ ಪೇಂಟ್ ಮಾಡ್ತಿದ್ದಾನೆ chiru. ಪೆನ್ಸಿಲ್ ಬೇಕೇನ್ರಿ?
ಒಂದು ಡೈನೋಸರ್ ಪೇಂಟ್ ಮಾಡ್ತೀನಿ.
ಪೆನ್ಸಿಲ್ ಇಲ್ಲ ತಾಳೆ.
ಗ್ರೀನ್ ಮಾಡ್ತೀನಿ. ಡೈನೋಸರ್ ಗ್ರೀನ್ ಇರ್ತವೆ.
ಏನು ಬಂಗಾರ?
ಇದು ಗ್ರೀನ್ ಮಾಡ್ತೀನಿ, ಗ್ರೀನ್ ಇರ್ತವೆ ಇವು.
ಡೈನೋಸರ್ ಯಾವ ಕಲರ್ ಇರುತ್ತೆ?
ಗ್ರೀನ್.
ಗ್ರೀನ್ ಕಲರ್ ಇರುತ್ತಾ ಜೋರ್ಜ್ದು?
ಹ್ಮ್ ಆದ್ರೆ ಗ್ರೀನ್ ಇಲ್ಲ ಅಲ್ಲಿ, ಬರೀ ಬ್ಲೂ ಮಾಡ್ತೀನಿ.
ಏ ಇಲ್ಲ ಇದಾವೆ ನೋಡಪ್ಪಾಜಿ, ಗ್ರೀನ್ ನೋಡಿಲ್ಲಿ, ಇವೆಲ್ಲ ಗ್ರೀನೇ.
ಹ್ಮ್
ನೋಡಿ ನೋಡ್ಕೊಂಡು ಮಾಡು ಕರೆಕ್ಟಾಗಿ.
ಆ ವಿಡಿಯೋ ಹಂಗೆ ಇರ್ತಿದೆ, ರೆಡ್ ಕಲರ್.
ಹ್ಞೂ chiru ಫುಲ್ಲು ಪೆಪ್ಪ ಪಿಗ್ಗೆ ಕಲರ್ ಮಾಡ್ತಿದ್ದಾನೆ.
ಆಮೇಲೆ ನೀರು ಹಾಕೊಂಡ್ರೆ ಬರುತ್ತೆ.
chiru, Peppa Pig ಗರ್ಲಾ ಬಾಯ?
ಗಲ್ಲ.
ಗರ್ಲಾ?
ಹ್ಮ್ ಎಲ್ಲಿದೆ ಪೇಂಟ್ ಹಾಕ ನೀರು ಹಾಕಬಿಟ್ಟು ಇನ್ನೂ ಸ್ವಲ್ಪ.
ಹ್ಞೂ ಹಂಗೆ ಹಂಗೆ ಮಾಡ್ಬೇಕು, ಹಂಗೆ ಹಂಗೆ ಜಾಸ್ತಿ ಜಾಸ್ತಿ ಹಚ್ಕೊಂಡು ಮಾಡಬೇಕು.
ಸಿ ನೋಡು, ರೆಡ್ ಪೆಪ್ಪ ಪಿಗ್ ಥರನೇ ಅನ್ಸುತ್ತೆ ನಂಗೆ ಇವಾಗ.
ಹಾಂ ಮಾಡಂಗೆ ಹಚ್ಕೊಂಡು ಹಚ್ಕೊಂಡು ಮಾಡು. ಹ್ಞೂ ಮಾಡಪ್ಪಾಜಿ.
ಇಲ್ಲಿ ಪಿಂಕ್ ಮತ್ತು ಇಲ್ಲಿ ಪಿಂಕ್ ಇದೆ.
ಹಾಂ ಸರಿ ಸರಿ.
ವೈಟ್ ಇರ್ತವೆ.
ಹ್ಞೂ ಫಿನಿಶ್ ಮಾಡಾದ್ಮೇಲೆ ತೋರಿಸ್ರಿ ಆಯಿತಾ? ಓಕೆನಾ?
ಡ್ರೈ ಆಗ್ಬೇಕು, ಟಚ್ ಮಾಡಬಾರ್ದು, ಡ್ರೈ ಆಗ್ಬೇಕು.
ಹ್ಞೂ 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 ಓಕೆ.
ಡ್ರೈ ಇಲ್ಲ ಇದು. ಸಿ ಓಲ ಇತ್ತು.
ಹ್ಞೂ
ಸಿ ಅದೇ ಇದು ಬಂದಿದೆ.
ಹ್ಞೂ
ಕಲರ್ ಮಾಡಲ್ಲ, ಪೇಂಟಿಂಗ್ ಡ್ರೈ ಅಲ್ಲ ಅದು.
ಹ್ಞೂ
ಪಪ್ಪ ಪಪ್ಪ ಮಾಡ್ತದೆ.
ನಾನು ನೋಡ್ಕೊಂಡು ಕರೆಕ್ಟಾಗಿ ಮಾಡ್ತೀನಿ, ಫೇಸ್ಗೆ ಹೋಗಂಗಿಲ್ಲ ಹಂಗೆ. ಹಾಂ,
ಅದು ನೀರಾಗೆ.
ಆಯಿತು, ಬಿಸ್ಕೆಟು ಎತ್ಕೊಂಬರ್ತೀನಿ.
ನಂದಾಗ್ಲೇ ಆಯ್ತಾ?
ಆಯ್ತಪ್ಪಾಜಿ.
ಹಾ, ಸಿ ನೋಡು.
Wow, good job chiru, ಚೆನ್ನಾಗಿದೆ. ಅಲ್ಲಿ ತೋರಿಸು ನಿನ್ನ ಫ್ರೆಂಡ್ಸ್ಗೆ.
ನಾದಲ್ಲಿ
ನೋಡಿ ಇಲ್ಲಿ ಅಂತ ಹೇಳು ಕರೆಕ್ಟಾಗಿ.
Peppa Pig. I
Puppy.
Biscuit ready. Chiru ಬರ್ರಿ, ಬಿಸ್ಕೆಟ್ ರೆಡಿ, ತಿನ್ಕೊಂಬರ್ರಿ, ಟೇಸ್ಟ್ ಮಾಡಿ ಬರ್ರಿ, ಹೆಂಗಿದಾವೆ ಅಂತ ಹೇಳ್ಬರ್ರಿ ತಿನ್ಬಿಟ್ಟು. ವೆಯ್ಟ್ ವೆಯ್ಟ್ ವೆಯ್ಟ್, ಸ್ವಲ್ಪ ತಣ್ಣಗಾಗಲಿ. ಸಾಫ್ಟ್ ಇದಾವೆ ಇನ್ನು ಸ್ವಲ್ಪ ತಣ್ಣಗಾಗ್ಬೇಕು ತಡಿ ಪಜ್ಜಿ, ಸಾಫ್ಟ್ ಇದಾವೆ, ಒಂದು ಸ್ವಲ್ಪ ಗಟ್ಟಿ ಬರ್ಬೇಕು, ತಣ್ಣಗಾಗಲಿ. ಬಿಸಿ ಬಿಸಿ ಈ ಕಡೆ it's too hot.
ಯಾಕೆ ಅಷ್ಟೊಂದು ಫಾಸ್ಟ್ ಇದೆ?
ಅದು ತಣ್ಣಗಾದ್ಮೇಲೆ ತಾನೇ ಗಟ್ಟಿ ಆಗೋದು ಯಾವಾಗೂ. ಚೂರು ತಣ್ಣಗಾಗಲಿ. ಮುಸುಡಿ ಎತ್ತಲ್ಲಿ ಹಾಗೆ ಎಷ್ಟು ಅರ್ಜೆಂಟ್ ನೋಡಿ ತಿನ್ನೋದಕ್ಕೆ. ಓ nikku, ನೀನೊಂದು ನಿಂದು ಆಯ್ತಾ ಪೇಂಟಿಂಗು?
ಆಮೇಲೆ ಇವು ಒಳಗಡೆ ಬ್ಲೂ ಇರ್ತವೆ, ಐಸ್ ಅಷ್ಟೇ.
ಓಹೋ ಓ ನಿಕ್ಕುದು ಪೇಂಟಿಂಗ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾನೆ ಅಲ್ಲಪ್ಪಾಜಿ?
ಹ್ಮ್.
ವಾ, ಗುಡ್ ಜಾಬ್ nikku. ಓವನಿಂದ ಹೊರಗಡೆ ತೆಗೆದ ತಕ್ಷಣವೇ ಸ್ವಲ್ಪ ಬಿಸಿ ಬಿಸಿ ಅನ್ನೋದಕ್ಕಿಂತ ಮೆತ್ತಗಿರ್ತವೆ, ತಣ್ಣಗಾದ್ಮೇಲೆ ಕ್ರಿಸ್ಪಿ ಬರ್ತವೆ, ಆಮೇಲೆ ತಿನ್ನಬೇಕು. ಈಗ ಇವರು ಅಷ್ಟು ಅದಕ್ಕೂ ವೆಯ್ಟ್ ಮಾಡೋಕೆ ಆಯ್ತಾ ಇಲ್ಲ, ಕೊಡು ಕೊಡು ಅಂತವ್ರೆ. ಎಕ್ಸ್ಪೆಷಲಿ chiru ನಿಕ್ಕೋಗಿನ್ನ. ರೆಡಿ ಮಾಡಿ.
ಬಾ
ಓಕೆ, ಇವೆಲ್ಲ ತಣ್ಣಗಾಗೋಷ್ಟರಲ್ಲಿ chiru ಮತ್ತು ನಿಕ್ಕುನ ಇಬ್ಬರನ್ನೂ ರೆಡಿ ಮಾಡ್ಕೊಂಬರ್ತೀನಿ. ಬಂದಮೇಲೆ ತೋರಿಸ್ತೀನಿ ಯಾವ ರೀತಿ ಆಗಿದ್ದಾವೆ ಏನು ಅಂತ ಅಂದ್ಬಿಟ್ಟು. ಮೂರು ಅಷ್ಟೊತ್ತು ತಣ್ಣಗಾಗ್ತವೆ. ಸರಿ ಬರ್ರಿ ಪಜ್ಜಿ, ಹೋಗೋಣ.
ಬಾ ನೋಡ್ರಿ ಅಲ್ಲಿ.
ಹ್ಞೂ ಹ್ಞೂ ನೋಡಿ ಎಷ್ಟು ಚೆನ್ನಾಗಾಗಿದ್ದಾವೆ ಬಿಸ್ಕೆಟು.
ಇದು ನೆಕ್ಸ್ಟ್ ಇದು ನಾನು ಎತ್ಕೊಂಡಿದ್ದು.
ಓಕೆ, ಹ್ಞೂ ಬಿಸಿ ಹೋಗಿದಾವಲ್ಲ? ಹ್ಞೂ ತಗೋ,
ಚೆನ್ನಾಗಿದೆ ಮಮ್ಮಿ.
ಚೆನ್ನಾಗಲ್ಲ?
ಹ್ಞೂ.
ನೀವು ತಗೋಪಾಜಿ, ಸೂಪರ್ ಆಗಿದಾವೆ. chiru ಸ್ಕೂಲ್ಗೆ ಹೋಗ್ತಿದ್ದೀವಿ ಇವಾಗ. ಎಲ್ಲ ರೆಡಿ ಆಗ್ಬಿಟ್ಟು ಲೇಟ್ ಆಗಿದೆ ಅಂತ ಅಂದ್ಬಿಟ್ಟು ಫುಲ್ ಫಾಸ್ಟಾಗಿ ಹೋಗ್ತವ್ರೆ ಕುಮಾರ್. ಐದೂವರೆ ಆಗ್ಬಿಟ್ಟಿದೆ, ಐದು ಗಂಟೆಗೆ ಹೋಗ್ಬೇಕಿತ್ತು.
ಸ್ಟಾಪ್ ಇದೆ ಅಲ್ಲಿ, ಸ್ಟಾಪಿಂಗ್.
ಇರ್ಲಪ್ಪಾಜಿ, ಸ್ಟಾಪ್ ಇದಾ?
ಹ್ಮ್.
ಸಿ ಒಳಗಡೆ ವಾವ್, chiru school.
First grade group start lining up in the hallway down here.
chiru ಇವೆಲ್ಲ ನೀವು ಬರ್ದಿರವ? ನೇಮ್ ಇರ್ತಾವಲ್ಲ ಅಲ್ಲಿ.
Classes are lining up down there, and then they'll start in here at six. So go find your teacher, okay? They're right So we should go here? Yes, and you guys will come there. So the teachers will walk them all.
Come
Do you need help?
No, I should be okay. Hopefully they're in the right order.
Chiru, Chiru ಅಲ್ಲಿ ಹೋಗ್ಲಾ?
Oh, they're
Yeah, the sound system's not working.
Oh, it's not?
Not, I'm not surprised.
Hello
Thank you.
Hello, ಹೋಗೋಣ?
Can you hear me clap twice? Excellent. I think they're ready. All right, welcome, welcome. So this is Iredell Charter Academy of the Arts and Sciences first grade spring concert. We are gonna be singing five songs for you, and then we're also gonna do something fun with cups and flashlights and drums. Are you guys ready? Yes? Okay, so I'm gonna read off the five songs we're gonna do, and we're gonna just go straight through them.
ಆ ಕಡೆ ಹಾ.
Where are you?
ನೀ ಮಾಡಿರೋದಾ?
ಅಲ್ಲಮ್ಮ ಆ ಕಡೆ.
ಹಾ, ಹೋಗೋಣಪ್ಪಾಜಿ. ಚಿರುದಿಲ್ಲಿದೆ. chiru ಸ್ಕೂಲಿಂದ ಬರೋಷ್ಟರಲ್ಲಿ ಏಳು ಗಂಟೆ ಆಗಿತ್ತು. ಸ್ವಲ್ಪ ಹೊಟ್ಟೆ ಹಸಿತಾ ಇತ್ತು, ಅದಕ್ಕೆ ಕಾಸ್ಕೋಯಿಂದ ಪಿಜ್ಜಾ ತಂದಿದ್ವಲ್ಲ, ಅದನ್ನ ಬಿಸಿ ಮಾಡ್ಕೊಂಡು ತಿಂತಿದ್ವಿ. ಆ್ಯಕ್ಚುಲಿ ಬೇಯಿಸ್ಕೊಂಬಿಟ್ಟು ತಿಂತಿದ್ದೀವಿ, ಬಿಸಿ ಮಾಡೋದಾದ್ರೆ ಬೇಯಿಸ್ಬೇಕು. Cauliflower pizza. ಹೊರಗಡೆ ನೀರಾರು ಆನ್ ಮಾಡ್ಬೇಕಿತ್ತು ಕಣ. ಬಿಸಿಲು ನೆನ್ನೆ ಮೊನ್ನೆ ಎಲ್ಲ.
My computer has switched off.
ಈಗ ಮಾಡಿಬಿಟ್ಬಿಟ್ರೆ ಅಟ್ಲೀಸ್ಟ್ ಮನಿಕೋಗಂಟು ಹೊಡಿತಾ ಇರುತ್ತೆ, ಆಮೇಲೆ ಆಫ್ ಮಾಡ್ಕೋಬೋದು ಮನಿಕೋಗ.
ನಾಳೆ ಮಾಡೋಣ.
ಏ ನಾನು ಮಧ್ಯಾಹ್ನ ಟೈಮ್ ಮಾಡಬಾರ್ದು ಯಾವಾಗೂ, ಮಾರ್ನಿಂಗು ಇಲ್ಲ ನೈಟ್ ಟೈಮ್ ಮಾಡಬೇಕು.
ಊಟ ಬೆಳಗ್ಗೆದ್ವಾ?
ಬಾತು ಬಾತು ನಿಮ್ಗೊಂದು ಒಬ್ಬಟ್ಟಿದೆ, ತಂಗ್ಳೊಬ್ಬಟ್ಟು.
ಸ್ನಾನ ಮಾಡ್ತೀನಿ.
ನಾನು ಬಿಗ್ಗು ಮಾಡಿದೆ, ಅದಕ್ಕೆ ನಾನು ಕೈಯಲ್ಲಿ ಇಟ್ಕೊಂಡು ತಿಂತೇನೆ.
ಸ್ಮಾಲ್ ಆಗಿದ್ರೆ ಏನ್ರ ತಿಂತಿದೆ, ಬಿಗ್ ಒನ್ ಆಗಿದ್ರೆ ಅಂತ ಅದಕ್ಕೆ ಕೈಲಿ ತಿಂತದಂತೆ. ಸ್ಮಾಲ್ ಆಗಿದ್ರೆ ಏನ್ರ ತಿಂತಿದ್ದೇವಾ?
ಅಲ್ಲಿ ಇನ್ನೂ ಚೀಸ್ ಇದೆ.
ಹ್ಮ್ ಈ ಈ ಕಡೆ ಇಡ್ಬೇಕಿತ್ತು, ಈ ಕಡೆ ಸ್ವಲ್ಪ ಒಣಕೊಂಡಂಗೆ ಕಾಣುತ್ತೆ ಜಾಸ್ತಿ ರೈಟ್ ಸೈಡಲ್ಲಿ. ಹಾ, ಅದು ಇನ್ನೊಂದು ಪೈಪ್ ಇದ್ರೆ ಇಲ್ಲಿ ಈ ಕಡೆ ನಲ್ಲಿಂದ ಹಾಕ್ಬಿಟ್ಟು ಇಲ್ಲಿ ಬಿಟ್ರೆ ಎರಡು ಕಡೆನೂ ಆಯ್ತದೆ. ಈ ಕಡೆ ನಲ್ಲಿಂದ ಸೇರಿಸಿ ಈ ಕಡೆ ಎಳೆದ್ಬಿಟ್ಬಿಟ್ರೆ.
ನೈಟ್ ಊಟಕ್ಕೆ ಅಂತ ಅಂದ್ಬಿಟ್ಟು ನಾನು ಬಿಸಿ ಅಂತ ಏನು ಮಾಡಿರಲಿಲ್ಲ, ಮಧ್ಯಾಹ್ನನೇ ಮಾಡಿಟ್ಕೊಂಡಿದ್ದೆ. ಸ್ವಲ್ಪ ಪಾಲಕ್ ಸೊಪ್ಪು ಮತ್ತು ತರಕಾರಿ ಎಲ್ಲ ಹಾಕ್ಬಿಟ್ಟು ಬಾತನ್ನ ಮಾಡಿದ್ದೆ. ಚಿರುದು ಸ್ಕೂಲ್ ಕನ್ಸರ್ಟ್ ಇತ್ತಲ್ಲ, ಅದಕ್ಕೆ ಹೋಗ್ಬೇಕಿತ್ತಲ್ಲ, ಬಂದು ಮಾಡೋದಕ್ಕೆ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಮಧ್ಯಾಹ್ನನೇ ಮಾಡಿ ರೆಡಿ ಮಾಡಿಟ್ಟಿದ್ದೆ.
ಓ, ಈ ಕಡ್ಡಿ ಪೈಲ್ವಾನ ಬಾ, ಅದೇನು ತಗೊಬಂದಿಡು.
I call it.
So ಎಲ್ಲ ಕ್ಲೀನ್ ಮಾಡಾಗಿದೆ. ಇವಾಗ ಯಾಕೋ ಪಾತ್ರೆ ತೊಳೆಯೋಕೆ ಮನಸ್ಸಾಯ್ತಿಲ್ಲ, ಅದಕ್ಕೆ ಡಿಶ್ ವಾಷರ್ಗೆ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ಹಾಕ್ತಿದ್ದೀನಿ. ಅಲ್ಲಿಡಪ್ಪಾಜಿ. ನಾನು ಡಿಶ್ ವಾಷರೆಲ್ಲ ಯಾವಾಗೂ ಜಾಸ್ತಿ ಯೂಸ್ ಮಾಡಲ್ಲ. ಈ ಥರ ಏನಾದರೂ ಪಾತ್ರೆ ಗೀತ್ರೆ ತೊಳೆಯೋಕೆ ಬೇಜಾರಾದಾಗ ಆ ಥರ ಏನಾದರೂ ಆದಾಗಷ್ಟೇ ಯೂಸ್ ಮಾಡ್ತೀನಿ, ರೆಗ್ಯುಲರಾಗೇನು ಯೂಸ್ ಮಾಡಲ್ಲ.
I'm like Daddy, Daddy.
ಏನು ತಂದಿದ್ಯೆ? ಏನದು?
ತಿನ್ನುವ.
ಅದೇ ಏನವು ತಿನ್ನವು?
ಹೂವು.
ಹೆಸರಿಲ್ಲ ಅವಕ್ಕೆ. ಈ ಎಣ್ಣೆ ಜಿಡ್ಡೆಲ್ಲ ಆಗಿರ್ತಾವಲ್ಲ, ಅವನ್ನೆಲ್ಲ ಸ್ವಲ್ಪ ಸೋಪ್ ಹಾಕ್ಬಿಟ್ಟು ತೊಳೆದು ಹಾಕ್ಬಿಟ್ರೆ ಫುಲ್ ಕ್ಲೀನಾಗಿ ಆಯ್ತವೆ. ಇಲ್ಲ ಅಂತ ಅಂದರೆ ಒಂಥರ ಹಳೆ ಹಳೆ ಸಾಮಾನುಗಳ ಥರ ಕಾಣಿಸ್ತವೆ. ಅಂದರೆ ಇದು ಎಲ್ಲ ಅಷ್ಟೊಂದು ಚೆನ್ನಾಗೆಲ್ಲ ಹೋಗೋದಿಲ್ಲ, ಅಂದರೆ ಹೋಗ್ತವೆ. ನಾವೆಲ್ಲ ಸ್ವಲ್ಪ ಮಸಾಲೆ ಸಾಮಾನೆಲ್ಲ ಯೂಸ್ ಮಾಡ್ತೀವಲ್ವ, ಸ್ವಲ್ಪ ಕರೆ ಕರೆ ಥರ ಎಲ್ಲ ಇಟ್ಕೊಂಡ್ಬಿಡ್ತವೆ. ಸೊ ಈ ಥರ ಹಾಕಿದಾಗ ಈ ಎಣ್ಣೆ ಜಿಡ್ಡೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಹಾಕ್ಬಿಟ್ರೆ ಫುಲ್ ಚೆನ್ನಾಗಿ ಆಗ್ತವೆ ಪಾತ್ರೆಗಳು. ಇದರಲ್ಲೂ ಏನು ಇದು ಕ್ಲೀನಾಗಿ ತೊಳೆಯಲ್ಲ ಅಂತೇನಿಲ್ಲ, ಫುಲ್ ಚೆನ್ನಾಗೇ ತೊಳ್ಕೊಡುತ್ತೆ ಇದನ್ನು.
ಇದು ಡಿಶ್ ವಾಷರು ನಮ್ಮದು ಮೂರು ರ್ಯಾಕ್ ಇದ್ದಾವೆ. ಇದೊಂದು ಈ ಥರ ಏನು ಚಾಕುಗಳು, ಸ್ಪ್ಯಾಚುಲಾಗಳೆಲ್ಲ ಇಟ್ಕೊಳೋದಕ್ಕೆ ಇದು. ಇದೆಲ್ಲ ಕಪ್ಪು ಬೌಲ್ಗಳು ಇಟ್ಕೊಳಕ್ಕೆ. ಇದು ದೊಡ್ಡ ದೊಡ್ಡ ಪಾತ್ರೆಗಳೆಲ್ಲ ಬರುತ್ತಲ್ಲ, ಪ್ಲೇಟ್ಸು ಪಾತ್ರೆಗಳು ಅವೆಲ್ಲ ಇಟ್ಕೊಳೋದಕ್ಕೆ. ಇಲ್ಲಿ ಲಿಕ್ವಿಡ್ ಹಾಕೋದು, ಡಿಶ್ ವಾಷರ್ದು ಲಿಕ್ವಿಡು ಇಲ್ಲ ಪೌಚ್ ಬರುತ್ತಲ್ಲ ಅದು. ಇಲ್ಲಿ ಇನ್ನೊಂದು ಲಿಕ್ವಿಡ್ ಹಾಕ್ಬೇಕು ಆ್ಯಕ್ಚುಲಿ, ತೋರಿಸ್ತೀನಿ ನಾನು ಇದನ್ನ ಯಾವ್ದು ಹಾಕ್ತೀನಿ ಅಂತ. ನೋಡಿ, ನಾನು ಈ ಬ್ರ್ಯಾಂಡನ್ನು ಯೂಸ್ ಮಾಡ್ತೀನಿ ಪಾತ್ರೆ ತೊಳ್ಕೊಳೋದಕ್ಕೆ ಡಿಶ್ ವಾಷರಲ್ಲಿ. ಈ ಥರ ಇರುತ್ತೆ ಒಳಗಡೆ ಇದು. ಇದನ್ನು ಒಂದು ಪೌಚ್ ಹಾಕಿದ್ರೆ ಸಾಕು.
ಮತ್ತು ಇದು ಬಂದು ಸ್ವಲ್ಪ ಇದನ್ನು ನಾನು ಸ್ವಲ್ಪ ಪಾತ್ರೆಗಳೆಲ್ಲ ಶೈನ್ ಬರುತ್ತೆ ಇದನ್ನು ಹಾಕಿ ವಾಶ್ ಮಾಡೋದ್ರಿಂದ. ಅಂದರೆ ಇದೆಲ್ಲ ಸೋಪೆಲ್ಲ ಏನಲ್ಲ, ಇದು ಜಸ್ಟು ಅದು ಪಾತ್ರೆಗಳೆಲ್ಲ ಸ್ವಲ್ಪ ಶೈನಿಂಗ್ ಬರಲಿ ಅಂತ ಅಂದ್ಬಿಟ್ಟು ಯೂಸ್ ಮಾಡೋದು. ಸೊ ಇದನ್ನು ಯೂಸ್ ಮಾಡ್ತೀನಿ ನಾನು. ಸೊ ಅಷ್ಟನ್ನು ಇದನ್ನು ಫುಲ್ ಮಾಡಿಬಿಟ್ರೆ ಸಾಕು, ಒಂದು ಎಂಟು ಹತ್ತು ಸರಿ ಪಾತ್ರೆ ವಾಶ್ ಆಗೋ ತನಕನೂ ಇರುತ್ತೆ. ಇದು ಪೌಚ್ ಮಾತ್ರ ರೆಗ್ಯುಲರಾಗಿ ವಾಶ್ ಮಾಡಿದಾಗೆಲ್ಲ ಒಂದೊಂದನ್ನು ಹಾಕಬೇಕು. ಸೊ ಇಷ್ಟೇ ನೋಡಿ, ಇದು ಹಾಕಿ ನಾನಿವಾಗ ಇದನ್ನು ಹೆವಿ ಇಟ್ಟು ಮ್ಯಾಕ್ಸ್ ಬೂಸ್ಟ್ ಕೊಟ್ಟರೆ ಸ್ಟಾರ್ಟ್. ಇಷ್ಟೇ, ಆನ್ ಆಯಿತು. ಓಕೆ ಬಾ, ಹ್ಞೂ ಆನ್ ಮಾಡಪ್ಪಾಜಿ. nikku ಆನ್ ಮಾಡ್ತಿದ್ದಾನೆ. ಸಿ ಆನ್ ಆಯಿತು, ಇಷ್ಟೇ. ಏ ನಿಕ್ಸ್, ಏ ನಿಕ್ಸ್. ನೋಡಿ, ಈ ಥರ ನೀರು ನಿಂತ್ಕೊಂಡಿರುತ್ತಲ್ಲ, ಅದಕ್ಕೆ ನಾವೇನು ಒಳಗಡೆ ಎಲ್ಲ ಅಂದರೆ ಇದೆಲ್ಲ ತೆಗ್ದಾಕಿ ಎಲ್ಲ ಏನು ಕ್ಲೀನ್ ಮಾಡೋದೇನು ಬೇಕಾಗಲ್ಲ. ಇಲ್ಲಿ ನಮಗೊಂದು ಸ್ವಿಚ್ ಕೊಟ್ಟಿರ್ತಾರೆ, ಒಳಗಡೆನೇ ಅದು ಗ್ರೈಂಡ್ರ್ ಥರ ಇರುತ್ತೆ. ಸೊ ಅದು ಫುಲ್ ಎಲ್ಲ ನೋಡಿ ಈ ಥರ ಎಳ್ ಎಳ್ಕೊಂಬಿಡುತ್ತೆ ಅದೇನೆ ಫುಲ್ಲು. ನೋಡಿ ನೋಡಿ ಈ ಥರ ಎಲ್ಲ ಫುಲ್ಲು ಎಳ್ಕೊಳುತ್ತೆ. ಏನು ನಾವು ಕೈಯಲ್ಲಿ ಗೋರ ಹಾಕ್ಬೇಕು ಆ ಥರ ಏನಿರಲ್ಲ. ಕೆಳಗಡೆ ಇಲ್ಲಿ ಕೆಳಗಡೆ ಇಲ್ಲಿ ಕೆಳಗಡೆ ಇದು ಗ್ರೈಂಡ್ರ್ ಕೊಟ್ಟಿದ್ದಾರೆ. ಅದು ಫುಲ್ ಏನೇನು ಫುಡ್ಡೆಲ್ಲ ಇರುತ್ತಲ್ಲ ಅದೆಲ್ಲ ಫುಲ್ಲು ಗ್ರೈಂಡ್ ಮಾಡಿ ಕೆಳಗಡೆ ಕಳಿಸ್ಬಿಡುತ್ತೆ. ಸೊ ಆ ಥರ ಇದೆ. ಮತ್ತು ಒಂದಷ್ಟು ಜನ ಎಲ್ಲ ಹೇಳ್ತಿರ್ತಾರೆ, ಅಂದರೆ ಇದನ್ನ ಇವಾಗ ಡಿಶ್ ವಾಷರ್ದೆಲ್ಲ ತೋರಿಸಿದ್ನಲ್ಲ, ಅದು ತೋರಿಸ್ಬೇಕೋ ಬೇಡವೋ ಅಂತಲೂ ಗೊತ್ತಿಲ್ಲ. ಯಾಕೆ ಅಂದರೆ ಒಂದಷ್ಟು ಜನ ಓ ಎಲ್ಲ ತೋರ್ಸ್ಕೊಳಕ್ಕೆ ಮಾಡ್ತಿದ್ದಾಳೆ, ಅದಕ್ಕೆ ಯೂಸ್ ಆಗುವಂಥದ್ದು ಮಾಡಿ ಹಾಗೆ ಹಿಂಗೆ ಅಂದ್ಬಿಟ್ಟು ಒಂದಷ್ಟು ಜನ ಕಮೆಂಟ್ ಹಾಕ್ತಾರೆ. ಏನೋ ಗೊತ್ತಿಲ್ಲ, ಹಾಕ್ಕೊಳ್ಳಿ, ಅವ್ರ ಸಮಾಧಾನ ಆಗಂಗೆ ಅವ್ರು ಕಮೆಂಟ್ ಹಾಕ್ಕೊಳ್ಳಿ. ಇವಾಗ ನಾನೇನಾದರೂ ತೋರಿಸಿದ್ರಲ್ಲಿ ತಪ್ಪಿದರೆ ಹೇಳಿ ನೀವೂ, ಈ ಥರದ್ದೆಲ್ಲ ತೋರಿಸ್ಬೇಡ, ಅದೆಲ್ಲ ತೋರ್ಸ್ ತೋರ್ಕೊಳಕ್ಕೆ ತೋರಿಸ್ಕೊಳಕ್ಕೆ ಅವೆಲ್ಲ ಶೋಕಿಗೆ ಅಂತ ಅಂತ ಅಂದರೆ ಅನ್ಸಿದ್ರೆ ನೀವು ಹೇಳಿ, ಆ ಥರದ್ದೆಲ್ಲ ಏನು ಮಾಡಲ್ಲ ನಾನು. ಮತ್ತು ಲೈಕ್ಸು ಮತ್ತು ವ್ಯೂಸ್ ಎಲ್ಲ ಚೆನ್ನಾಗೇ ಬರ್ತಿದ್ದಾವೆ, ರೆವೆನ್ಯೂನು ಬರ್ತಿದೆ. ನಿಮಗೇನಾದರೂ ಬೇರೆ ಥರ ಏನಾದರೂ ಕಂಟೆಂಟ್ ಬೇಕು ಅಂದರೆ ನನಗೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಅದೇ ಥರ.
ಮತ್ತು ಯಾರೆಲ್ಲ ನೋಡ್ತಿರ್ತೀರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಎಲ್ಲ ವೀಡಿಯೋದಲ್ಲೂ ಮಧ್ಯೆ ಮಧ್ಯೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟೆಲ್ಲ ನಿಮಗೆಲ್ಲ ಹಿಂಸೆ ಕೊಡಲ್ಲ. ಸೊ ಕೊನೆಯಲ್ಲಿ ಹೇಳ್ತೀನಿ ಅಷ್ಟೇ. ಸೊ ನಿಮಗೆಲ್ಲ ಅದೇ ಥರ ಇವಾಗೂ ಹೇಳ್ತಿದ್ದೀನಿ, ದಯವಿಟ್ಟು ಯಾರಾದ್ರೂ ಈಗ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಎಲ್ಲ ನೋಡ್ತಿರ್ತೀರಲ್ವ, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದ್ರಿಂದನೇ ನಮಗೆ ಈ ಥರ ವೀಡಿಯೋ ಎಲ್ಲ ಮಾಡಿ ಹಾಕೋದಕ್ಕೆ ಹೆಲ್ಪ್ ಆಗುತ್ತೆ. ಸಬ್ಸ್ಕ್ರೈಬರಲ್ಲಿ ಬಂದಿರೋ ವ್ಯೂಸೇ ಒಂದಿಷ್ಟಿರುತ್ತೆ, ನಾನ್ ಸಬ್ಸ್ಕ್ರೈಬರಲ್ಲಿ ವ್ಯೂಸೇ ತುಂಬ ಜಾಸ್ತಿ ಇರುತ್ತೆ. ಸೊ ಅದರಿಂದ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊತಿದ್ದೀವಿ. ಸೊ ಮತ್ತೆ ತುಂಬ ತುಂಬ ಕೊರೆಯೋದು ಬೇಡ ಅಲ್ಲ. ಓಕೆ, ಎಂಡ್ ಮಾಡೋಣ ಚಿನ್ನು.
ಹ್ಞೂ
ಹ್ಞೂ ಓಕೆ, ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀವಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ
Bye bye.
bye bye, good night, take care.
Take care. Bye bye.
ಪಪ್ಪಿ ಪಪ್ಪಡು.
Mummy, ನೀನು ಸಬ್ಸ್ಕ್ರೈಬ್ ಏನಿಲ್ಲ.
ಹ್ಞೂ ಓ, ನಾನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿಲ್ವಾ?
ಹ್ಞೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮುಂದೆ ಸಿಗೋಣ ಅನ್ಬೇಕು.
ಬಾ ಪಾಚಿ ಮಾಡೋಣ ಹೋಗಿ. ಸಬ್ಸ್ಕ್ರೈಬ್ ಮಾಡಿ. ಓ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮುಂದಿನ ವೀಡಿಯೋದಲ್ಲಿ ಸಿಗೋಣ ಅಂತ ಹೇಳೋಣ.
ಹ್ಞೂ
ಹ್ಞೂ, ಹೇಳಿದ್ನಲ್ಲಪ್ಪಾಜಿ, ನೀನು ಹೇಳಿದ್ದೆಲ್ಲ, ನೀನು ಹೇಳಿದ್ರೆ ಸಾಕು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಎಲ್ಲರೂ ಮಾಡ್ಕೊತಾರೆ, ಓಕೆನಾ? <laughs> ಬಾ ಪಾಚಿ ಮಾಡೋಣ.
ತಿಂಡಿ.